ಎಲ್ಲರಿಗೂ ನಮಸ್ಕಾರ. ಹಿಂದೂ ದೇವತೆ ಛಿನ್ನಮಸ್ತ ದೇವಿ ಯಾರು? ಅವರು ಕಾಳಿ ದೇವಿಯ ಅವತಾರವೇ? ದೇವಿ ಛಿನ್ನಮಸ್ತ, ಛಿನ್ನಮಸ್ತಿಕ 10 ಮಹಾವಿದ್ಯಾ ರೂಪಗಳು ಅವತಾರಗಳಲ್ಲಿ ಒಂದಾಗಿದೆ. ಪರಮ ಮಾತೃದೇವತೆ, ಆದಿಪರಾಶಕ್ತಿ, ಜಗಜ್ಜನನಿ, ಜಗದಂಬ, ಮಾ ದುರ್ಗಾ. ದೇವಿ ಕಾಳಿ ಕೂಡ 10 ಮಹಾವಿದ್ಯೆಗಳಲ್ಲಿ ಒಬ್ಬರು. ದೇವಿ ಕಾಳಿ ಮೊದಲ ಮಹಾವಿದ್ಯೆ. ಮಹಾವಿದ್ಯೆಗಳು ಮಾ ಆದಿಶಕ್ತಿ ದುರ್ಗೆಯ 10 ಪ್ರಮುಖ ರೂಪಗಳಾಗಿವೆ. ಅವರು 64 ಯೋಗಿನಿಯರೊಂದಿಗೆ ತಂತ್ರದಲ್ಲಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದ್ದಾರೆ. ಮಾ ಆದಿಶಕ್ತಿ ದುರ್ಗಾ ಜಗಜ್ಜನನಿ ಜಗದಂಬ ಅವರ 10 ಮಹಾವಿದ್ಯೆಗಳು: ಕಾಳಿ, ತಾರಾ, ತ್ರಿಪುರ ಸುಂದರಿ, ಭುವನೇಶ್ವರಿ, ಭೈರವಿ, ಛಿನ್ನಮಸ್ತ, ಧೂಮಾವತಿ, ಬಗಲಮುಖಿ, ಮಾತಂಗಿ, ಕಮಲ. ಮಾತಾ ಛಿನ್ನಮಸ್ತ ಎಂದರೆ ಪ್ರಚಂಡ ಚಂಡಿಕಾ ಅಥವಾ ಜೋಗನಿ ಮಾ. ಪಶ್ಚಿಮ ಭಾರತೀಯ ರಾಜ್ಯಗಳಲ್ಲಿ ಅವರು ಮಾತಾ ಪಾರ್ವತಿಯ ಉಗ್ರ ಸ್ವರೂಪಿ. ಅವರು ಆರನೇ ಮಹಾವಿದ್ಯಾ. ಛಿನ್ನಮಸ್ತ ಎಂಬ ಹೆಸರಿನ ಅರ್ಧ ತಲೆ ಬೇರ್ಪಟ್ಟವರು. ಅವರು ಸ್ವಯಂ ಶಿರಚ್ಛೇದಿತರು. ಮಾ ಛಿನ್ನಮಸ್ತ ಕಾಮದೇವ ಮತ್ತು ರತಿಯ ಮೇಲೆ ನಿಂತಿದ್ದಾರೆ. ಇದು ಆಸೆಗಳನ್ನು ಸಂಕೇತಿಸುತ್ತದೆ. ಅವರು ಜೀವನ, ಅಮರತ್ವ ಮತ್ತು ಮೂರು ಲೋಕಗಳಲ್ಲಿನ ಮನರಂಜನೆಯ ಪ್ರಕ್ರಿಯೆಯನ್ನು ಪ್ರತಿನಿಧಿಸುತ್ತಾರೆ. ಕಲಿಕುಲದಲ್ಲಿ ಅವರನ್ನು ಪೂಜಿಸಲಾಗುತ್ತದೆ. ಒಮ್ಮೆ ಮಂದಾಕಿನಿ ನದಿಯಲ್ಲಿ ಸ್ನಾನ ಮಾಡುವಾಗ ಮಾತಾ ಪಾರ್ವತಿ ತನ್ನ ಡಾಕಿನಿ ಮತ್ತು ವರ್ಣಿನಿ ಹಸಿವಿನಿಂದ ತಿನ್ನಲು ಉತ್ಸುಕರಾಗುತ್ತಾರೆ. ಅವರಿಗೆ ತುಂಬ ಹಸಿವಾಗಿತ್ತು. ಮಾತಾ ಪಾರ್ವತಿ ಅವರು ಕೈಲಾಸ ತಲುಪಿದಾಗ ಅವರಿಗೆ ಊಟ ನೀಡುವುದಾಗಿ ಭರವಸೆ ನೀಡುತ್ತಾರೆ. ಆದರೆ ನಂತರ ದಯಾಳು ಪಾರ್ವತಿ ಮಾತಾ ತನ್ನ ಉಗುರುಗಳಿಂದ ತನ್ನ ಶಿರಚ್ಛೇದ ಮಾಡಿಕೊಳ್ಳುತ್ತಾರೆ ಮತ್ತು ಅವರ ರಕ್ತವು ಡಾಕಿನಿ ಮತ್ತು ಯೋಗಿನಿ ಮೂಲಕ ಸೇವಿಸಲ್ಪಡುತ್ತದೆ. ಅವರು ತೃಪ್ತರಾಗುತ್ತಾರೆ. ನಂತರ ಅವರು ಮನೆಗೆ ಹಿಂದಿರುಗುತ್ತಾರೆ ಮತ್ತು ಮಾತಾ ಪಾರ್ವತಿ ಮತ್ತೆ ತನ್ನ ತಲೆಯನ್ನು ಸೇರಿಸಿಕೊಳ್ಳುತ್ತಾರೆ. ಮಾತಾ ಛಿನ್ನಮಸ್ತ ದಾಸವಾಳದ ಹೂವಿನಂತೆ ಕೆಂಪು ಬಣ್ಣದವರಾಗಿದ್ದಾರೆ. ಲಕ್ಷಾಂತರ ಸೂರ್ಯರಂತೆ ಪ್ರಕಾಶಮಾನವಾಗಿದ್ದಾರೆ. ಒಂದು ಕಮಲದಿಂದ ಅಲಂಕರಿಸಲ್ಪಟ್ಟಿದ್ದಾರೆ. ಅವರ ಒಂದು ಕೈಯಲ್ಲಿ ಬೇರ್ಪಟ್ಟ ತಲೆ ಮತ್ತು ಇನ್ನೊಂದು ಕೈಯಲ್ಲಿ ಕತ್ತಿ ಇದೆ. ಅವರ ಒಂದು ಕೈಯಲ್ಲಿ ತಲೆ ಬುರುಡೆ ಇರುತ್ತದೆ. ಕೆಲವೊಮ್ಮೆ ಅವರ ಕೈಯಲ್ಲಿ ಕತ್ತಿಗಳಿರುತ್ತವೆ. ಮಾ ಛಿನ್ನಮಸ್ತ ಮೋಕ್ಷವನ್ನು ನೀಡುವವರು. ಕಾಳಿಯ ಜನನವಾಗಿದ್ದು ಹೇಗೆ? 10 ತೋಳುಗಳನ್ನು ಹೊಂದಿದ್ದು ಯುದ್ಧದಲ್ಲಿ ಸಿಂಹ ಅಥವಾ ಹುಲಿಯ ಮೇಲೆ ಸವಾರಿ ಮಾಡಿದ ಯೋಧ ದೇವತೆ ದುರ್ಗಾ. ರಾಕ್ಷಸ ಮಹಿಷಾಸುರನ ಜೊತೆ ಹೋರಾಡುವಾಗ ದುರ್ಗಾ ಎಷ್ಟು ಕೋಪಗೊಂಡಿದ್ದರೆಂದರೆ ಕಾಳಿಯ ರೂಪದಲ್ಲಿ ಅವರ ಹಣೆಯಿಂದ ಅವರ ಕೋಪವು ಹೊರಹೊಮ್ಮಿತು. ಜನಿಸಿದ ನಂತರ ಕಪ್ಪು ದೇವತೆ ಕಂಡ ಎಲ್ಲ ರಾಕ್ಷಸರನ್ನು ತಿಂದು ತನ್ನ ಕುತ್ತಿಗೆಗೆ ಧರಿಸಿದ್ದ ಸರಪಳಿಯಲ್ಲಿ ಅವರ ತಲೆಗಳನ್ನು ಕಟ್ಟಿಕೊಂಡರು. ಕಾಳಿಯ ರಕ್ತಸಿಕ್ತ ದಾಳಿಯನ್ನು ಶಾಂತಗೊಳಿಸುವುದು ಅಸಾಧ್ಯವೆಂದು ತೋರುತ್ತಿತ್ತು. ಅದು ಈಗ ಯಾವುದೇ ತಪ್ಪು ಮಾಡುವವರಿಗೆ ವಿಸ್ತರಿಸಿತು ಮತ್ತು ಜನರು ಮತ್ತು ದೇವರುಗಳು ಏನು ಮಾಡಬೇಕೆಂದು ಗೊಂದಲಕ್ಕೊಳಗಾದರು.
ಅದೃಷ್ಟವಶಾತ್ ಬಲಿಷ್ಠ ಶಿವನು ಕಾಳಿಯ ವಿನಾಶಕಾರಿ ಕೋಪವನ್ನು ಅವರ ಹಾದಿಯಲ್ಲಿ ಮಲಗುವ ಮೂಲಕ ನಿಲ್ಲಿಸಿದರು ಮತ್ತು ದೇವತೆ ತಾನು ಯಾರ ಮೇಲೆ ನಿಂತಿದ್ದೇನೆ ಎಂದು ಅರಿತುಕೊಂಡಾಗ ಅವರು ಅಂತಿಮವಾಗಿ ಶಾಂತವಾದರು. ಈ ಕಥೆಯಿಂದ ಯುದ್ಧಭೂಮಿಗಳು ಮತ್ತು ದಹನವನ್ನು ನಡೆಸುವ ಪ್ರದೇಶಗಳೊಂದಿಗೆ ಕಾಳಿಯ ಸಂಬಂಧವನ್ನು ವಿವರಿಸಲಾಗಿದೆ. ಪಾರ್ವತಿ ದೇವಿಯು ತನ್ನ ಕಪ್ಪು ಚರ್ಮವನ್ನು ಕಳೆದುಕೊಂಡಾಗ ಕಾಳಿ ಕಾಣಿಸಿಕೊಂಡರು. ಅದು ನಂತರ ಕಾಳಿಯಾಯಿತು. ಆದ್ದರಿಂದ ಅವರ ಹೆಸರುಗಳಲ್ಲಿ ಒಂದು ಕೌಶಿಕ, ಅಂದರೆ ಪೊರೆ. ಆದರೆ ಪಾರ್ವತಿಯನ್ನು ಗೌರಿ, ಸುಂದರಿ ಎಂದು ಹೇಳಲಾಗುತ್ತದೆ. ಈ ಕಥೆಯು ಶಾಶ್ವತ ಕತ್ತಲೆಯ ಸಂಕೇತವಾದ ಮತ್ತು ನಾಶ ಮಾಡುವ, ಸೃಷ್ಟಿಸುವ ಸಾಮರ್ಥ್ಯವನ್ನು ಹೊಂದಿರುವ ಕಾಳಿಯ ಕಪ್ಪು ಬಣ್ಣವನ್ನು ಒತ್ತಿ ಹೇಳುತ್ತದೆ. ದಾರುಕನನ್ನು ಒಬ್ಬ ಮಹಿಳೆ ಮಾತ್ರ ಕೊಲ್ಲಬಲ್ಲಳು ಮತ್ತು ದೇವರುಗಳು ಪಾರ್ವತಿಯನ್ನು ತೊಂದರೆ ಕೊಡುವ ರಾಕ್ಷಸನನ್ನು ಎದುರಿಸಲು ಕೇಳಿಕೊಂಡರು. ಅವರು ಶಿವನ ಗಂಟಲಿನಿಂದ ಕೆಳಗೆ ಹಾರುವ ಮೂಲಕ ಪ್ರತಿಕ್ರಿಯಿಸಿದರು, ಏಕೆಂದರೆ ಹಲವು ವರ್ಷಗಳ ಹಿಂದೆ ಶಿವನು ಹಾಲಾಹಲವನ್ನು ನುಂಗಿದ್ದರು. ಅದು ಸೃಷ್ಟಿಯ ಸಮಯದಲ್ಲಿ ಸಮುದ್ರ ಮಂಥನದಿಂದ ಹೊರಬಂದು ಜಗತ್ತನ್ನು ಕಲುಷಿತಗೊಳಿಸುವ ಬೆದರಿಕೆಯನ್ನುಂಟು ಮಾಡಿತು. ಶಿವನ ಗಂಟಲಿನಲ್ಲಿ ಇನ್ನೂ ಇದ್ದ ವಿಷದೊಂದಿಗೆ ಸೇರಿ ಪಾರ್ವತಿ ಕಾಳಿಯಾಗಿ ರೂಪಾಂತರಗೊಂಡರು. ಭಯಾನಕ ರಾಕ್ಷಸ ರಕ್ತಬೀಜಾಸುರ. ಈ ರಾಕ್ಷಸನು ಹೆಚ್ಚಿನ ರಾಕ್ಷಸರಂತೆ ಜನರಿಗೆ ಮತ್ತು ದೇವರುಗಳಿಗೆ ಸಮಾನವಾಗಿ ತೊಂದರೆ ನೀಡುತ್ತಿದ್ದನು. ಆದರೆ ಇನ್ನೂ ಕೆಟ್ಟದೆಂದರೆ ಅವನ ರಕ್ತದ ಒಂದು ಹನಿ ನೆಲಕ್ಕೆ ಚೆಲ್ಲಿದಾಗಲೆಲ್ಲ ಹೆಚ್ಚು ರಾಕ್ಷಸರನ್ನು ಉತ್ಪಾದಿಸುವ ಅವನ ಸಾಮರ್ಥ್ಯ. ಪ್ರತಿ ಬಾರಿ ರಕ್ತಬೀಜಾಸುರನ ಮೇಲೆ ದಾಳಿ ಮಾಡಿದಾಗ ಒಂದೇ ಫಲಿತಾಂಶವೆಂದರೆ ಹೆಚ್ಚು ರಾಕ್ಷಸರನ್ನು ಎದುರಿಸುವುದು. ದೇವರುಗಳು ಒಟ್ಟಾಗಿ ಮತ್ತು ತಮ್ಮ ಎಲ್ಲಾ ಶಕ್ತಿ ಅಥವಾ ದೈವಿಕ ಶಕ್ತಿಯನ್ನು ಒಟ್ಟುಗೂಡಿಸಿ ರಕ್ತಬೀಜಾಸುರನನ್ನು ನಾಶ ಮಾಡುವ ಒಂದು ಮಹಾಶಕ್ತಿಯನ್ನು ಉತ್ಪಾದಿಸಲು ನಿರ್ಧರಿಸಿದರು. ಫಲಿತಾಂಶ ಕಾಳಿ. ಇನ್ನೊಂದು ಆವೃತ್ತಿಯಲ್ಲಿ ದುರ್ಗಾ ಕಾಳಿಯನ್ನು ಉತ್ಪಾದಿಸಿದರು. ದೇವರುಗಳ ಎಲ್ಲ ದೈವಿಕ ಆಯುಧಗಳನ್ನು ನೀಡಿದರು. ಕಾಳಿಯು ಬೇಗನೆ ರಕ್ತಬೀಜಾಸುರನನ್ನು ಮತ್ತು ಅವರ ರಾಕ್ಷಸರನ್ನು ಹುಡುಕಿದರು. ಈ ಪ್ರಕ್ರಿಯೆಯಲ್ಲಿ ಯಾವುದೇ ರಕ್ತ ಸುರಿಯದಂತೆ ಅವರೆಲ್ಲರನ್ನೂ ಸಂಪೂರ್ಣವಾಗಿ ನುಂಗಿದರು. ಕಾಳಿಯು ಕತ್ತಿಯಿಂದ ತನ್ನ ತಲೆಯನ್ನು ಕತ್ತರಿಸಿ ನಂತರ ತನ್ನ ಎಲ್ಲಾ ರಕ್ತವನ್ನು ಕುಡಿದಾಗ ರಕ್ತಬೀಜಾಸುರ ಸ್ವತಃ ಕೊಲ್ಲಲ್ಪಟ್ಟನು. ಯಾರೂ ನೆಲಕ್ಕೆ ಬೀಳದಂತೆ ಮತ್ತು ಆ ಮೂಲಕ ಯಾವುದೇ ರಾಕ್ಷಸರು ಜಗತ್ತಿಗೆ ಬೆದರಿಕೆ ಹಾಕದಂತೆ ಖಚಿತಪಡಿಸಿಕೊಂಡರು. ಕಳ್ಳರು ಕಾಳಿಗೆ ನರಬಲಿ ನೀಡಲು ಬಯಸಿದ್ದರು ಮತ್ತು ಅವಿವೇಕದಿಂದ ವೈಷ್ಣವ ಬ್ರಾಹ್ಮಣ ಸನ್ಯಾಸಿಯನ್ನು ಸಂಭಾವ್ಯ ಬಲಿಪಶುವಾಗಿ ಆರಿಸಿಕೊಂಡರು. ಅವರನ್ನು ಹತ್ತಿರದ ದೇವಾಲಯಕ್ಕೆ ಎಳೆದುಕೊಂಡು ಹೋಗಿ ಕಳ್ಳರು ಕಾಳಿಯ ಪ್ರತಿಮೆಯ ಮುಂದೆ ಬಲಿ ನೀಡಲು ಸಿದ್ಧರಾದರು. ವೈಷ್ಣವನ ಕಾಂತಿ ಎಷ್ಟು ದೊಡ್ಡದೆಂದರೆ ಕಾಳಿ ಪ್ರತಿಮೆ ಮುರಿದುಹೋಯಿತು ಮತ್ತು ದೇವಿ ಕಾಳಿ ಸನ್ಯಾಸಿಯನ್ನು ರಕ್ಷಿಸಲು ಕಾಣಿಸಿಕೊಂಡರು. ಸನ್ಯಾಸಿಯನ್ನು ಕೊಲ್ಲುವ ಕಳ್ಳರ ಯೋಜನೆಗೆ ಕೋಪಗೊಂಡ ದೇವಿಯು ಬೇಗನೆ ಸೇಡು ತೀರಿಸಿಕೊಂಡರು. ಇಡೀ ಗುಂಪಿನ ಶಿರಚ್ಛೇದ ಮಾಡಿದರು. ಯಾರು ಭಕ್ತಿಯಿಂದ ಕಾಳಿಕಾ ಮಾತೆಯ ಈ ಕಥೆಗಳನ್ನು ಕೇಳುತ್ತಾರೋ ಅವರಿಗೆ ಅಭಯ ಹಸ್ತವನ್ನು ನೀಡಿ ಅವರ ಶತ್ರುಗಳನ್ನು ಸಂಹಾರ ಮಾಡುತ್ತಾರೆ. ಅತ್ಯಂತ ಕರುಣೆಯುಳ್ಳ ಕಾಳಿಕಾ ಮಾತೆಯ ಕಥೆಗಳನ್ನು ತಿಳಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.
ಈ ಕಥೆಗಳು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಓಂ ಕಾಳಿಕಾ ದುರ್ಗಾಯೈ ನಮಃ.